ನಮಸ್ಕಾರ ಸ್ನೇಹಿತರೆ, ವಿವರ ಚಾನೆಲ್ನ ಮಂಗಳವಾರದ ಕೃಷಿ ವಿವರಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ವಾರದ ಕೃಷಿ ವಿವರದಲ್ಲಿ ಡಾಕ್ಟರ್ VN Vishwanath Reddy, ನಿವೃತ್ತ ಪಶುವೈದ್ಯಕೀಯ ಉಪನ್ಯಾಸಕರು ಹಾಗೂ ಸಂಶೋಧಕರ ಹಿಂದಿನ ವಾರದ ಎಪಿಸೋಡ್ ಅನ್ನ ಮುಂದುವರಿಸಲಾಗಿದೆ. ನೀವಿನ್ನೂ ಹಿಂದಿನ ವಾರದ ವಿಡಿಯೋನ ನೋಡಿಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಲಿಂಕ್ ಕೊಟ್ಟಿದ್ದೀವಿ, ದಯವಿಟ್ಟು ಒಮ್ಮೆ ನೋಡಿ. ಜೊತೆಗೆ ನಿಮ್ಮೊಟ್ಟಿಗಿರುವ ರೈತರು ಹಾಗೂ ಪಶು ಸಂಗೋಪನೆಯಲ್ಲಿ ತೊಡಗಿಸ್ಕೊಂಡವರೊಟ್ಟಿಗೆ ವಿಡಿಯೋನ ಶೇರ್ ಮಾಡಿ. ಹಾಗಾದ್ರೆ ಮತ್ತೆ ಆಗ್ತಡ, ವಿಡಿಯೋ ಶುರು ಮಾಡೇ ಬಿಡುವ ಅಲ್ವಾ?
ಹಸುಗಳಿಗೆ ಸಮೇನ್ ಮಾಡಿದ ಮೇಲೆ ತಲೆನ ಮೇಲಕ್ಕೆತ್ತಿ ಕಟ್ಟಬಹುದಾ?
ಈಗ ದನಕ್ಕೆ ಮಾತ್ರ ಯಾಕೆ ಎತ್ತಿ ಕಟ್ತೀಯ? ಹಂಗಾದ್ರೆ ಕುರಿ ಬರ್ತದೆ ಬೆದೆಗೆ, ಮೇಕೆ ಬರ್ತದೆ, ಹಂದಿ ನಾಯಿ ಎಲ್ಲ ಬರ್ತವೆ. ಅದಕ್ಕೂ ತಲೆ ಮೇಲೆ ಎತ್ತಿ ಕಟ್ಟಬೇಕು. ಅವಕ್ಕೆ ಎತ್ತಿ ಕಟ್ಟೋದ್ರೆ ಇದಕ್ಕೆ ಮಾತ್ರ ಎತ್ತಿ ಕಟ್ಟರೆ ಏನಾಗ್ತಂತ ಸಾಕಷ್ಟು ಹುಲ್ಲು ತಿನ್ನೋದಿಲ್ಲ, ನೀರು ಕುಡಿಯೋದಿಲ್ಲ. ಆವಾಗ ಸಾಕಷ್ಟು ಸಕ್ಕರೆ ಉತ್ಪತ್ತಿ ಆಗೋದಿಲ್ಲ. ಅದಕ್ಕೋಸ್ಕರ ರಾಸು ಗರ್ಭ ಆಗೋದು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಸೆಮನ್ ಮಾಡಿದ ಮೇಲೆ ದನಕ್ಕೆ ಏನು ಬೇಕಾದರೆ ಎಲ್ಲ ತಿನ್ನೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಷ್ಟೇ ಹೊರತು ತಲೆ ಮೇಲೆ ಎತ್ತಿ ಕಟ್ಟಬಾರ್ದು. ನೋಡಿ, ಇನ್ನೊಂದು, ನಾವು ಹಾಕಿದ್ದು ವೀರ್ಯಕಣ ಗರ್ಭಕೋಶದ ಒಳಗಡೆ ಹಾಕ್ತೀವಿ. ಕೆಲವು ಟೈಮಲ್ಲಿ ಗರ್ಭಕೋಶ ಮತ್ತು ಗರ್ಭಕೋಶ ಕಂಠದಲ್ಲಿ ಹಾಕ್ತೀವಿ. 24 ಗಂಟೆಯಲ್ಲಿ 70% ವೀರ್ಯಕಣ ಬದುಕಿರಲಿ ಸತ್ತಿರಲಿ ಹೊರಗಡೆ ಬರ್ತದೆ. ಗರ್ಭ ಆಗೋದಕ್ಕೆ ಬೇಕಾದ್ದು ಒಂದೇ ಒಂದು ವೀರ್ಯಕಣ. ನಾವು ಒಂದು ವೀರ್ಯಕಡ್ಡಿಯಲ್ಲಿ ಈಗ ಹಾಕೋದು 200 ದಶಲಕ್ಷ ಅಷ್ಟು ವೀರ್ಯಕಣ ಹಾಕ್ತಾಯಿದ್ದೀವಿ. ಅದಕ್ಕೋಸ್ಕರಗಾಗಿ ನಾವು ಗರ್ಭ ಆಗೋದಕ್ಕೆ ನೀವೇನು ತಲೆ ಮೇಲೆ ಎತ್ತಿ ಕಟ್ಟಬೇಕಾಗಿಲ್ಲ.
ಸಮೇನಾದ 3 ದಿನಗಳಲ್ಲಿ ಕೆಂಪು ಮಡೆ ಬರುತ್ತದೆ ಯಾಕೆ?
ಕೆಂಪು ಮಡೆ ಬರೋದು ದನಗಳಲ್ಲಿ ಸಹಜ, ಎಮ್ಮೆಯಲ್ಲಿ ಬರೋದಿಲ್ಲ. ಸೀಮೆ ಹಸುಗಳಲ್ಲಿ ಹೆಚ್ಚು, ನಾಟಿ ಹಸುಗಳಲ್ಲಿ ಬಂದರೆ ಬರ್ಬೋದು. ಯಾಕಂದರೆ ಗರ್ಭ ತುಂಬ ಬಿಗಿ ಇರೋದಿಲ್ಲ ಈ ದನಗಳಲ್ಲಿ. ಅದಕ್ಕೋಸ್ಕರ ಸೆಮನ್ ಆದಮೇಲೆ ಹಸುಗಳಲ್ಲಿ 100ಕ್ಕೆ 30 ದನಗಳಲ್ಲಿ, ಪಡ್ಡೆಗಳಲ್ಲಿ 100ಕ್ಕೆ 45 ಪಡ್ಡೆಗಳಲ್ಲಿ ರಕ್ತ ಬರೋಕ್ಕೆ ಅವಕಾಶ ಇರ್ತದೆ. ಅವಾಗ ಏನು ಮಾಡೋಕ್ಕೆ ಹೋಗಬೇಡಿ. ನೀವೇನೋ ಪುನಃ ಸೆಮನ್ ಮಾಡಿದ್ರೆ ಗರ್ಭ ಆಗೋದನ್ನು ತಡೆಯೋದಕ್ಕೆ ಅವಕಾಶ ಇರ್ತದೆ. ನೀವು ಸೆಮೆನ್ ಮಾಡಿದ್ದೀರಿ, ಕೆಂಪು ರಕ್ತ ಬಂದಿದೆ, ನೀವೇನು ಸೆಮೆನ್ನು ಮಾಡಿಸಿಲ್ಲ, ಏನು ಟ್ರೀಟ್ಮೆಂಟು ಮಾಡಿಸಿಲ್ಲ, ಏನು ಚಿಕಿತ್ಸೆ ಮಾಡಿಸಿಲ್ಲ, 100ಕ್ಕೆ 30ರಿಂದ 45 ದನ ಗರ್ಭ ಕಟ್ಟಿವೆ ಅದರಲ್ಲಿ. ಅದಕ್ಕೋಸ್ಕರ ಅದರ ಬಗ್ಗೆ ತಲೆ ಏನು ಕೆಡಿಸ್ಕೋಬೇಡಿ.
ಕೆಚ್ಚಲು ಬಾವು ಹೇಗೆ ಹರಡುತ್ತದೆ?
ಕೆಚ್ಚಲು ಬಾವು ಹರಡೋದಂದರೆ ಕೆಚ್ಚಲ ಮೇಲೇ ಈ ಕೆಚ್ಚಲು ಬಾವು ಮಾಡೋ ಕ್ರಿಮಿಗಳಿರ್ತವೆ. ಯಾರು ಹಾಲು ಹಿಂಡ್ತಾರೋ ಅವ್ರ ಕೈಗಳಿಂದ ಹರಡ್ಬೋದು, ಅಥವಾ ಮಿಷಿನ್ ಹಾಕಿ ಹಿಂಡೋದ್ರಿಂದ ಅದರಿಂದ ಹರಡ್ತದೆ. ಹಾಲು ಕರೆದ ಮೇಲೆ ಮೊಲೆ ತೊಟ್ಟಿನ ತುದಿಯಲ್ಲಿ ಹಾಲು ಸ್ವಲ್ಪ ಇರ್ತದೆ, ಅದರ ಮೇಲೆ ನೊಣ ಕಿತ್ಕೊಂಡು ಕೆಚ್ಚಲು ಬಾವು ಮಾಡೋಕ್ಕೆ ಅವಕಾಶ ಇರ್ತದೆ. ಕರುಗಳು ಹಾಲು ಕುಡಿಯೋದ್ರಿಂದ ಕೆಚ್ಚಲು ಬಾವು ಹರಡೋದು ಅಪರೂಪ.
ಕೆಚ್ಚಲು ಬಾವು ಬರದಂತೆ ಏನು ಮಾಡಬೇಕು?
ಮೊಟ್ಟ ಮೊದಲನೇದಾಗಿ ಗರ್ಭ ಇರೋ ದನದಲ್ಲಿ ಪೋಷಣೆ ಚೆನ್ನಾಗಿ ಮಾಡಿದರೆ ಕರು ಹಾಕಿದ ಮೇಲೆ ಗರ್ಭ ಕೀವಿಡಿದೇ ಇದ್ದರೆ ಕೆಚ್ಚಲು ಬಾವು ಬರೋದು ಕಡಿಮೆ. ಎರಡನೇದಾಗಿ ಹಾಲು ಕರೆದ ಮೇಲೆ ಕರುನ್ ಬಿಡಬೇಕು, ಅಥವಾ ಔಷಧಿನ ನಾವು ತೊಟ್ಟುಗಳಿಗೆ ಸಿಂಪಡಣೆ ಮಾಡಬೇಕು, ಅಥವಾ ತೊಟ್ಟುಗಳನ್ನ ಔಷಧಿಲಿ ಅದ್ದಬೇಕು ಕೈಯಲ್ಲಿ ಹಿಂಡೋರಾದರೆ. ಒಂದರೆ ನೀವೇನಾದರೂ ಮಿಷಿನ್ ಹಾಕಿ ಹಾಲು ಹಿಂಡೋಗಿದ್ದರೆ ಹಾಲು ಕರಿಯೋದಕ್ಕೆ ಮೊದಲು ತೊಟ್ಟುಗಳಿಗೆ ಔಷಧಿ ಸ್ಪ್ರೇ ಮಾಡಬೇಕಾಗ್ತದೆ, ಹಾಲು ಕರೆದ ಮೇಲೂ ಔಷಧಿ ಸ್ಪ್ರೇ ಮಾಡಬೇಕಾಗ್ತದೆ. ಆಮೇಲೆ ಕೊನೆಯ ದಿನ ಹಾಲು ನಿಲ್ಲಿಸಿದ ದಿನ ಪ್ರತಿಯೊಂದು ಮೊಲೆ ತೊಟ್ಟಿಗೆ ನಾವು ಔಷಧಿನ ಹಾಕಬೇಕಾಗ್ತದೆ. ಇಲ್ಲಿ ಔಷಧಿ ಹಾಕೋದಂದರೆ ಬಾವು ಬಂದಾಗ ಹಾಕ್ತಕ್ಕಂಥ ಔಷಧಿ ಟ್ಯೂಬ್ಗಳೇ. ಆದರೆ ಇದರಲ್ಲಿ ಮಾಮೂಲಾಗಿ ಕೆಚ್ಚಲು ಬಾವು ಬಂದಾಗ ಹಾಕೋ ಔಷಧಿಕ್ಕಿಂತ 3-4 ಪಟ್ಟು ಹೆಚ್ಚು ಔಷಧಿ ಇರ್ತದೆ. ಅಂಥ ಟ್ಯೂಬ್ಗಳನ್ನ ಕೆಚ್ಚಲು ಒಳಗಡೆ ಹಾಕಬೇಕು. ಸ್ವಲ್ಪ ಔಷಧಿ ಕೆಚ್ಚಲು ಒಳಗಡೆ, ಮಿಕ್ಕಿದ್ದೆಲ್ಲ ಮೊಲೆ ತೊಟ್ಟಲ್ಲೇ ಇರಬೇಕು. ಮೊಲೆ ತೊಟ್ಟಲ್ಲಿರೋ ಔಷಧಿ 3 ವಾರ ಇರ್ತದೆ, ಕೆಚ್ಚಲು ಒಳಗಡೆ ತಳ್ಳಿರೋ ಔಷಧಿ 6 ಗಂಟೆ ಮಾತ್ರ ಇರ್ತದೆ. ಒಂದು ವೇಳೆ ಹೋದ ಕರಾವಿನಲ್ಲಿ ಏನಾದರೂ ಯಾವುದಾದ್ರೂ ಕೆಚ್ಚಲು ಭಾಗಕ್ಕೆ ಬಾವು ಆಗಿದ್ದರೆ ಅದಕ್ಕೆ ಒಂದ್ಸಲ ಹಾಕ್ತಿರಲ್ಲ ಕೊನೆ ದಿನ, ಆಮೇಲೆ 3 ವಾರಕ್ಕೊಂದ್ಸಲ ಹಾಕಬೇಕು. ಕೆಚ್ಚಲು ಮಾಡೋರ್ಗೆ ಹಾಕಬೇಕು, ಕೆಚ್ಚಲು ಮಾಡಿದ ಮೇಲೆ ಔಷಧಿ ಹಾಕಬೇಕಾಗಿಲ್ಲ.
ಕೆಚ್ಚಲು ಬಾವು ಬರುತ್ತದೆಂದು ಗುರುತಿಸುವುದು ಹೇಗೆ?
ಈಗ ಹಾಲು ಹಿಂಡೋರು ಕೆಲವರು ಕೈಯಲ್ಲಿ ಹಿಂಡೋವಾಗ ಏನು ಮಾಡ್ತಾರಂದರೆ ಬೆಟ್ಟು ಮಡಚಿ ಹಿಂಡ್ತಾರೆ. ಬೆಟ್ಟು ಮಡಚಿ ಹಿಂಡಿದ್ರೆ ಅಲ್ಲಿ ಯಾವಾಗ ಹಿಂಗೆ ಅಮ್ತಾರೋ ಆ ಜಾಗದಲ್ಲಿ ಕಾಯಿ ಕಟ್ತದೆ ಒಳಗಡೆ. ಕೆಲವು ತೊಟ್ಟು ಉದ್ದ ಅಲ್ಲಿಂದ ಮೇಲಿಂದ ಕೆಲವರೆಗೂ ಜಗ್ತಾರೆ, ಆವಾಗ ಉದ್ದಕ್ಕೂ ಕಾಯಿ ಕಟ್ಟೋಕ್ಕೆ ಅವಕಾಶ ಇದೆ. ಒಳಗಡೆ ಗಾಯ ಆದರೆ ಬಾವು ಬರೋಕ್ಕೆ ಅವಕಾಶಗಳು ಜಾಸ್ತಿ ಇರ್ತದೆ. ಆಮೇಲೆ ಹಿಂಡೋವಾಗ ಕೈಯಲ್ಲಿ ಹಿಂಗೆ ಹಿಂಡಿದ್ರೆ ಬಾವು ಬರೋದು ಕಡಿಮೆ. ಆದರೆ ನಾವು ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಿಂಡೋವಾಗ ಹಿಂಗೆ ಅಥವಾ ಹಿಂಗೆ ಹಿಂಡೋವಾಗ ಹಿಂಡ್ಬಿಟ್ಟು ಪುನಃ ಬೇಗ ಹಿಂಡ್ತಾರೆ. ಮೇಲಿಂದ ಕೆಳಗೆ ಬಂದಿರೋ ರಕ್ತ ವಾಪಸ್ ಹೋಗಬೇಕು. ವಾಪಸ್ ಹೋಗೋ ಒಳಗೆ ನಾವು ಹಿಂಡೋದ್ರಿಂದ ಅಥವಾ ಹಾಲು ಪೂರ್ತಿ ಖಾಲಿಯಾಗಿದೆ ಇನ್ನೂ ಹಿಂಡ್ತಾ ಹೋದರೆ ತೊಟ್ಟಿನ ತುದಿ ಭಾಗದಲ್ಲಿ ಬೆಳ್ಳಗಾಗ್ಬಿಡ್ತದೆ. ಈ ಬೆಳ್ಳಗಾಗಿರೋದು ಕ್ರಿಮಿ ಜಾಸ್ತಿ ಸೇರ್ಸೋಕೆ ಅವಕಾಶ ಇರ್ತದೆ, ಅದರಿಂದ ಬಾವು ಬರೋಕ್ಕೆ ಅವಕಾಶ ಇರ್ತದೆ. ಈಗ ನೀವೇನಾದರೂ ಮಿಷಿನ್ ಹಾಕಿ ಹಾಲು ಹಿಂಡ್ತೀರಿ ಅಂತ ಹೇಳಿ, ಆ ಟೈಮಲ್ಲಿ ಹಾಲು ನಿಂತೋದ ಮೇಲೆ ಮಿಷಿನ್ ಅದು ವ್ಯಾಕ್ಯೂಮು ನಿಲ್ಲಿಸ್ಬಿಟ್ಟು ಅದು ತೆಗಿಬೇಕು. ನೀವೇನು ಹಂಗ ಮಾಡಿದ್ರೆ ಅಂದರೆ ಇಲ್ಲಿ ರಕ್ತ ಓಡ್ತಾ ಇರ್ತದೆ, ವಾಪಸ್ ಹೋಗೋದಕ್ಕೆ ಅವಕಾಶ ಕಡಿಮೆ, ಅದಕ್ಕೋಸ್ಕರ ರಂಧ್ರ ಬೆಳ್ಳಗಾಗ್ತದೆ. ಅಂದರೆ ಪ್ರತಿದಿನ ನೀವು ಹಾಲು ಕರೆದ ಮೇಲೆ ರಂಧ್ರನ ಪರೀಕ್ಷೆ ಮಾಡಬೇಕು, ಬೆಳ್ಳಗಾಗಿದೆಯಾ ಅಂತ. ಒಂದು ಬೆಳ್ಳಗಾಗಿದ್ದರೆ 1 ವಾರದಿಂದ 12 ವಾರದಲ್ಲಿ ಬಾವು ಬರೋಕ್ಕೆ ಅವಕಾಶ ಇರ್ತದೆ. ಆ ರಂಧ್ರ ಏನಾದರೂ ನಮ್ಮ ಕೂದಲು ದಪ್ಪದಷ್ಟೇನೋ ಸೀಳಿದ್ರೆ ಅದಕ್ಕೆ 1 ವಾರದಿಂದ 4 ವಾರದಲ್ಲಿ ಬಾವು ಆಗೋದಕ್ಕೆ ಅವಕಾಶ ಇದೆ ಅಂತ ಗುರ್ತಿಡಿಬೋದು. ಎರಡನೇದಾಗಿ ಈ ಹಾಲು ಕರೆದ ಮೇಲೆ 3-4 ಧಾರೆ ಮೊದಲು ಬೇರೆ ಹಿಂಡಬೇಕು. ನಂತರ ಬರೋ ಹಾಲು ಒಂದೊಂದು ಹನಿ ಅಷ್ಟು ಇಂಥ ಪೇಪರ್ ಮೇಲೆ ಹಾಕಬೇಕು. ಈ ಪೇಪರ್ ಮೇಲೆ ಹಾಕಿದ ಮೇಲೆ ಇದು ಅರಿಶಿನ ಬಣ್ಣ ಇದೆ, ಈ ಪೇಪರು ಹಸಿರು ಬಣ್ಣ, ಎಲೆ ಹಸಿರು ಬಣ್ಣ ಬಂದರೆ ಬಾವು ಆಗುತ್ತದೆ ಅಂತ ಅರ್ಥ.
ಪೇಪರ್ ನೀಲಿ ಬಣ್ಣ ಬಂದರೆ ಬಾವು ಆಗಿದೆ ಅಂತ ಅರ್ಥ. ಬಣ್ಣ ಏನು ಬದಲಾವಣೆ ಆಗಿಲ್ಲ, ಅರಿಶಿಣ ಬಣ್ಣ ಇದೆ ಅಂದರೆ ಬಾವು ಇಲ್ಲ ಅಂತ ಅರ್ಥ. ಈ ಪೇಪರ್ ನಿಮಗೆ ಮಾರ್ಕೆಟಲ್ಲಿ 10 ಆಳಿರೋದು 20 ರೂಪಾಯಿ ಮಾರ್ತಾರೆ. ನಿಮ್ಗೆ ಅನುಮಾನ ಬಂದಾಗ ಪರೀಕ್ಷೆ ಮಾಡ್ಬೋದು. ಒಂದ್ವೇಳೆ ಈ ಪೇಪರ್ ಇಲ್ಲ ಅಂತಂದರೆ ಪ್ರತಿಯೊಂದು ಮೊಲೆ ತೊಟ್ಟಿಂದಾನು ಹಾಲು ಬೇರೆ ಬೇರೆ ಸ್ಟೀಲ್ ಗ್ಲಾಸ್ ಹಿಂಡಬೇಕು. ಆ ಸ್ಟೀಲ್ ಗ್ಲಾಸಿನ ಒಂದು ಕಟ್ಟಿಗೆ ಸೀಳಿಸ್ಬಿಟ್ಟು ಅದು ಸಿಕ್ಕಿಸಿ ನೇರವಾಗಿ ಬೆಂಕಿ ಕಾಯಿಸ್ಬೇಕು. ಹಾಲು ಒಡೆದೋದ್ರೆ ಬಾವಾಗಿದೆ ಅಂತ ಅರ್ಥ. ಹಾಲು ಒಡಿಲಿಲ್ಲ, ಹಾಲು ಬಗ್ಸ್ಬಿಡಿ. ತಳ ಮಾತ್ರ ಹತ್ತಿದ್ರೆ ತೊಂದರೆ ಇಲ್ಲ. ತಳದ ಜೊತೆಗೆ ಪಕ್ಕದಲ್ಲಿ ತಳ ಹತ್ತಿದ್ರೆ ಬಾವು ಆಗೋದಕ್ಕೆ ಅವಕಾಶ ಇದೆ ಅಂತ ತಿಳ್ಕೊಬೋದು ನಾವು. ಆಮೇಲೆ ಈ ಹಾಲನ್ನ ನೀವು ಲ್ಯಾಬ್ರೇಟ್ರಿ ಕಳಿಸ್ಬಿಟ್ಟು ಲ್ಯಾಬ್ರೇಟ್ರಿಲಿ ಪರೀಕ್ಷೆ ಮಾಡಿಬಿಟ್ಟು ಬಾವು ಆಗೋದಕ್ಕೆ ಅವಕಾಶ ಇರ್ತಲ್ಲ ಅಂತ ಅವರು ತಿಳಿಸೋಕೆ ಅವಕಾಶ ಇದೆ. ಬೇರೆ ದೇಶಗಳಲ್ಲಿ ಹಾಲಿಂಡೋ ಮಿಷಿನಲ್ಲೇ ಕೆಲವು ಎಲೆಕ್ಟ್ರಿಕಲ್ ಗ್ಯಾಡ್ಗೆಟ್ಸು ಬಿಗಿಸಿರ್ತಾರೆ. ಅದ್ರ ಮುಖಾಂತರ ಆ ಹಾಲಿನಲ್ಲಿ ಬಿಸಿ ಜಾಸ್ತಿ ಆಗಿದ್ದರೆ, ಆಮೇಲೆ ಅದರಲ್ಲಿ ಉಪ್ಪಿನ ಅಂಶ ಜಾಸ್ತಿ ಆಗಿದ್ದರೆ, ಆಮೇಲೆ ಸೊಮ್ಯಾಟಿಕ್ ಸೆಲ್ಸ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗಿದ್ದರೆ ಆ ರೀತಿಯಲ್ಲಿ ಅವರು ತಿಳ್ಕೊತಾರೆ. ಇದನ್ನ 1ರಿಂದ 3 ದಿನ ಮುಂಚೆನೆ ತಿಳ್ಕೊಬೋದು. ದನಕ್ಕೆ ಬಾವು ಆಗ್ತದಂತ ಈ ಪರೀಕ್ಷೆಗಳಿಂದ 1ರಿಂದ 3 ದಿನ ಮುಂಚೆನೆ ತಿಳ್ಕೊಬೋದು. ಅದಕ್ಕೋಸ್ಕರ ಆವಾಗಲೇ ಚಿಕಿತ್ಸೆ ಮಾಡಿಸೋದು ಅಥವಾ ಬೇರೆ ಮುಂಜಾಗ್ರತಾ ಕ್ರಮಗಳನ್ನು ನಾವು ಪಾಲಿಸ್ಬೋದು.
ಕಲ್ಲು ಬಾವಾಗುತ್ತದೆಂದು ಗುರುತಿಸುವುದು ಹೇಗೆ?
ಸಾಮಾನ್ಯವಾಗಿ 10 ಲೀಟರ್ ಹಾಲು ಕೊಡೋದನ, ಒಂದು ಬೆಳಿಗ್ಗೆ 10 ಲೀಟರ್ ಹಾಲು ಕೊಡೋದನ್ನ 11 ಅಥವಾ 11.5 ಲೀಟ್ರ್ ಕೊಡ್ತು ಅಂತ ಹೇಳಿ ಅದು ಬಾವಾಗೋದಕ್ಕೆ ಅವಕಾಶ ಇದೆ ಅಂತ ಹೇಳ್ಬೋದು. ಆಮೇಲೆ ನಾವು ಹಾಕೋ ತಿಂಡಿ ಏನೋ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಖಂಡಿತವಾಗಿ ಹಾಲು ಜಾಸ್ತಿ ಆಗ್ತದೆ. ಅಥವಾ ಅದು ತಿನ್ನತಕ್ಕಂಥ ಹುಲ್ಲಲ್ಲಿ ಏನಾದರೂ ಮಾರ್ಪಾಟು ಮಾಡಿ ಒಳ್ಳೆ ರುಚಿಕರವಾದ್ದು ಪೌಷ್ಟಿಕವಾದ ಹುಲ್ಲು ಕೊಟ್ಟರೆ ಆವಾಗಲೂ ಹಾಲು ಜಾಸ್ತಿ ಆಗ್ತದೆ. ಒಂದೊಳ್ಳೆ ನಿನ್ನೆ ಸರಿಯಾಗಿ ಹಾಲು ಹಿಂಡಿಲ್ಲ, ಇವತ್ತು ಹಾಲು ಜಾಸ್ತಿ ಆಗ್ಬೋದು. ಇಂಥದ್ದೇನಾದರೂ ಆಗಿಲ್ಲ ಅಂತಂದರೆ ಅದು ಕಲ್ಲು ಬಾವು ಆಗೋದಕ್ಕೆ ಅವಕಾಶ ಇದೆ ಅಂತ ಹೇಳ್ಬೋದು. ಇದೇ ರೀತಿಯಲ್ಲಿ 10 ಲೀಟರ್ ಹಾಲು ಕೊಡೋದನ್ನ ಏನಾದರೂ 9 ಲೀಟ್ರ್ ಕೊಟ್ಟರೆ ಅದನ್ನು ಬಾವಾಗ್ಬೋದು ಅಂತ ಹೇಳ್ಬೋದು. ಯಾವಾಗ ಆಗ್ಬೋದು? ಹಾಲು ಕಡಿಮೆ ಆಗೋದು ಯಾವಾಗ? ದನಕ್ಕೆ ಜ್ವರ ಬಂದರೆ ಹಾಲು ಕಡಿಮೆ ಆಗ್ತದೆ. ಅದು ಏನಾದರೂ ಬೇದಿ ಆದರೆ ಹಾಲು ಕಡಿಮೆ ಆಗೋದಕ್ಕೆ ಅವಕಾಶ ಇರ್ತದೆ. ಕೆಮ್ಮಲು ಜಾಸ್ತಿ ಬಂದು ತಿನ್ನೋಕ್ಕಾಗೋದಿಲ್ಲ ಅಂದರೆ ಹಾಲು ಕಡಿಮೆ ಆಗ್ತದೆ. ಬೆದೆ ಬಂದರೆ ಸರಿಯಾಗಿ ಊಟ ಮಾಡೋದಿಲ್ಲ, ಹಾಲು ಕಡಿಮೆ ಆಗ್ತದೆ. ಇಂಥದ್ದೇನೂ ಆಗಿಲ್ಲ, ಹಾಲು ಕಡಿಮೆ ಆಗಿದೆ ಅಂದ್ರೇನೆ ಆವಾಗಲೂ ನೀವು ಕೆಚ್ಚಲು ಬಾವು ಆಗ್ಬೋದು ಅಂತ ನೀವು ತಿಳ್ಕೊಬಹುದು.
ಕೆಚ್ಚಲು ಬಾವಾದಾಗ ಏನು ಮಾಡಬೇಕು?
ಕೆಚ್ಚಲು ಬಾವು ಆದಾಗ ಡಾಕ್ಟರ್ ಬರೋ ಒಳಗಾಗಿ ಪ್ರತಿ 1 ಗಂಟೆಗೂ ಯಾವ ಭಾಗ ತೊಂದರೆ ಆಗಿದೋ ಅದರಿಂದ ಹಾಲನ್ನು ಪಾತ್ರೆಗೆ ಹಿಂಡಬೇಕು, ಕೆಳಗಡೆಗೆ ಹಿಂಡಕೂಡ್ದು. ಯಾಕಂದ್ರೆ ಕಾಯಿಲೆ ಇದೆ, ದನ ಅಲ್ಲೇ ಮಲಗ್ಬೋದು, ಬೇರೆ ತೊಟ್ಟುಗಳಿಗೂ ಬರ್ಬೋದು ಕಾಯಿಲೆ. ಆ ಹಿಂಡಿದ್ದ ಹಾಲನ್ನು ಒಂದು ಕಡೆ ಮಣ್ಣು ಗುಣಿ ಮಾಡಿಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಪಾತ್ರೆ ತೊಳೆದು ಮುಚ್ಚುತ್ತಾ ಇರಬೇಕು. ಮೇಲ್ಗಡೆಗೆ ನಾವು ಏನು ಮಾಡ್ಬೋದು ಅಂದರೆ ಮಾರ್ಕೆಟಲ್ಲಿ ಕೆಲವು ಆಯಿಂಟ್ಮೆಂಟ್ಗಳಿದೆ, ಆಯಿಂಟ್ಮೆಂಟ್ಗಳು ಹಚ್ಬೋದು. ಒಂದೊಳ್ಳೆ ಆಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂತಂದರೆ ಒಳ್ಳೆ ಕತ್ತಾಳಿ ಅಥವಾ ಲೋಳೆ ಸರ, ಲೋಕಿ ಸರ ಅಂತ ಹೇಳ್ತಾರೆ, ಅದನ್ನು ಏಳು ಎಲೆ ಕೊಯ್ಕೊಂಡು ಬರಬೇಕು. ಬಲ್ತಿರೋದು ಎಲೆ ಸೀಳ್ಬಿಟ್ಟು ಒಳಗಡೆ ಲೋಳೆ ಎಲ್ಲ ಕೆರ್ಕೊಳ್ಳೋದು. 1 ಟೀ ಚಮಚ ಅಷ್ಟು ಸುಣ್ಣ, 2 ಟೀ ಚಮಚ ಅಷ್ಟು ಅರಿಶಿನ ಪುಡಿ, ನಿಂಬೆಹಣ್ಣಿನ ರಸ, ಈ 4 ಬೆರೆಸಿ ಕೆಚ್ಚಲಿಗೆ ನಾವು ದಿನಕ್ಕೆ 3-4 ಸಲ ಲೇಪನ ಮಾಡ್ತಾಯಿದ್ರೆ ಊತ ಜಾಸ್ತಿ ಆಗೋದಿಲ್ಲ, ನೋವು ಸಾಯ್ತದೆ. ಡಾಕ್ಟ್ರ್ ಚಿಕಿತ್ಸೆ ಮಾಡೋದು ಚೆನ್ನಾಗಿ ಕೆಲಸ ಮಾಡಿ. ಬರೀ ಲೇಪನ ಮಾಡಿಬಿಟ್ಟು ವಾಸಿ ಆಗ್ತದೆ ಅನ್ನೋದು ತಪ್ಪಾಗ್ತದೆ. ಡಾಕ್ಟ್ರ್ ಬಂದು ಚಿಕಿತ್ಸೆ ಮಾಡಲೇಬೇಕು. ಇದು ಒಂದು ರೀತಿಯಲ್ಲಿ ಮಾಡ್ಬೋದು. ನೀವು ಡಾಕ್ಟ್ರ್ ಬಂದು ಏನು ಮಾಡ್ತಾರೆ ಅಂದರೆ, ಒಳಗಡೆ ಇರೋ ಹಾಲೆಲ್ಲ ತೆಗಿತಾರೆ, ಒಳಗಡೆಗೆ ಇಂಜೆಕ್ಷನ್ ಕೊಡ್ತಾರೆ, ಕೆಚ್ಚು ಚರ್ಮಕ್ಕೂ ಅಥವಾ ಇಂಜೆಕ್ಷನ್ ನರ ಕೊಡೋದು, ಕಂಡ್ರ ಕೊಡೋದು ಮಾಡ್ತಾರೆ ಡಾಕ್ಟ್ರುಗಳು.
ಡಾಕ್ಟರು ಬಂದು ಚಿಕಿತ್ಸೆ ಮಾಡಿದರೂ ಕೆಚ್ಚಲು ಬಾವು ವಾಸಿಯಾಗುವುದಿಲ್ಲ ಏಕೆ?
ಇಲ್ಲಿ 4 ಥರ ಕೆಚ್ಚಲು ಬಾವು ವಾಸಿ ಮಾಡೋಕ್ಕಾಗೋದಿಲ್ಲ. ಒಂದು ಕಲ್ಲು ಬಾವು. ಕಲ್ಲು ಬಾವು ಆದ 8 ಗಂಟೆ ನಂತರ ನೀವು ಚಿಕಿತ್ಸೆ ಮಾಡಿದ್ರೆ ವಾಸಿ ಆಗುವ ಅವಕಾಶಗಳು ಕಡಿಮೆ. 8 ಗಂಟೆ ಒಳಗೆ ಚಿಕಿತ್ಸೆ ಮಾಡಿದ್ರೆ ವಾಸಿ ಆಗೋದಕ್ಕೆ ಅವಕಾಶ ಇದೆ, ಮೊದಲನೇದು. ಎರಡನೇದು, ಕೆಲವು ದನಗಳಲ್ಲಿ ಅದು ಕೊಳಿತದೆ ತಳಾನೆ, ಅದು ಕೊಳೆತು ಕೊಳೆತು ಮೇಲೆ ಬಂದ್ಬಿಡ್ತದೆ. 1ರಿಂದ 3 ದಿನದಲ್ಲಿ ಪೂರ್ತಿ ಕೆಚ್ಚಲು ಕೊಳ್ತೋಗ್ತದೆ, ಅದರಲ್ಲಿ ವಾಸಿ ಮಾಡೋಕ್ಕಾಗೋದಿಲ್ಲ. ಮೂರನೇದು, ಕೆಲವು ದನಗಳಲ್ಲಿ ಕೀವಿನ ಕುರ ಆಗ್ತದೆ, ಅದು ವಾಸಿ ಮಾಡೋಕ್ಕಾಗೋದಿಲ್ಲ. ಮೊದಲನೇದು ಕಲ್ಲು ಬಾವು 8 ಗಂಟೆ ಮೇಲೆ ಆಗಿರೋದು, ಕೆಚ್ಚಲೆಲ್ಲ ಕೊಳೆಯೋದು. ಮೂರನೇದು ಕೆಚ್ಚಲು ಒಳಗಡೆ ಕೀವು ಸೇರೋದು. ಈ ಮೂರು ಸಾಮಾನ್ಯವಾಗಿ ವಾಸಿ ಮಾಡೋಕ್ಕಾಗೋದಿಲ್ಲ.
ಹಾಲಿನಲ್ಲಿ ಜಿಡ್ಡಿನಾಂಶ ಏಕೆ ಕಡಿಮೆ ಆಗುತ್ತದೆ?
ಒಣ ಹುಲ್ಲು ಸಾಕಷ್ಟು ತಿನ್ನಲಿಲ್ಲ ಅಂದರೆ ಕಡಿಮೆ ಆಗ್ತದೆ. ಒಂದು, ಪೂರ್ತಿಯಾಗಿ ಕೆಲವು ಹಸುಲ್ಲೇ ಕೊಡ್ತಾರೆ, ಅದರಿಂದ ಜಿಡ್ಡು ಬರೋದಿಲ್ಲ. ಎರಡನೇದಾಗಿ, ದನಕ್ಕೆ ಕೊಡ್ತಕ್ಕಂಥ ತಿಂಡಿನ ನಾವು ಕೆಲವರು ಕಲಗಚ್ಚಿ ಮಾಡಿ ಕೊಡ್ತಾರೆ, ನೀರು ಮಾಡಿ, ಆವಾಗ ಸಾಕಷ್ಟು ಜೊಲ್ಲು ಉತ್ಪತ್ತಿ ಆಗೋದಿಲ್ಲ. ಯಾವುದೇ ದನ ಒಣಹುಲ್ಲು ತಿನ್ನೋದ್ರಿಂದ ಜೊಲ್ಲು ಜಾಸ್ತಿ ಬರ್ತದೆ. ಅದೇ ರೀತಿಯಲ್ಲಿ ನೀವು ಕೊಡ್ತಕ್ಕಂಥ ಡೈರಿ ಫೀಡ್ ಆಗಲಿ ಅಥವಾ ನೀವು ಸ್ವಂತ ಮಾಡಿಕೊಂಡಿರೋದು ಸ್ವಲ್ಪ ನೀರು ಹಾಕಿ ಮುದ್ದೆ ಮೂಡಿ ಕೊಡ್ಬೋದು. ಕೊಳಪೆ ಫೀಡ್ ಆದರೆ ಹಂಗೆ ಕೊಡ್ಬೋದು. ಆ ಕೊಡೋದ್ರಿಂದ ಜೊಲ್ಲು ಜಾಸ್ತಿ ಬರ್ತದೆ, ನಿಮಗೆ ಇದು ಜಿಡ್ಡಿನ ಅಂಶ ಜಾಸ್ತಿ ಆಗೋದಕ್ಕೆ ಅವಕಾಶ ಇರ್ತದೆ.
ಹಾಲು ಡಿಗ್ರಿ ಬರುವುದಿಲ್ಲ, ಡಿಗ್ರಿ ಬರೋದಕ್ಕೆ ಏನು ಮಾಡಬೇಕು?
ಮೊಟ್ಟ ಮೊದಲನೇದಾಗಿ ದನಕ್ಕೆ ಒಂದು ದಿನಕ್ಕೆ ಅದರ ಎತ್ತರದ ಮೇಲೆ ಎಷ್ಟು ಒಣ ಅಂಶ ತಿನ್ನಬೇಕು ಅಂತ ಇರ್ತದೆ. ಸಾಮಾನ್ಯವಾಗಿ 4.5 ಅಡಿ ಎತ್ತರ ಇರೋ ದನ ಒಂದು ದಿನಕ್ಕೆ 10 ಲೀಟರ್ ಹಾಲು ಕೊಟ್ಟರೆ 13.25 kg ಒಣ ಅಂಶ ತಿನ್ನಬೇಕು. ಇದರಲ್ಲಿ ಒಂದು 4ರಿಂದ 5 kg ಒಣ ಹುಲ್ಲು, ಒಂದು 20 kg ಹಸಿರು ಹುಲ್ಲು, ಮಿಕ್ಕಿದ್ದು ಡೈರಿ ರೇಷನ್ನು ಒಂದು 5 kg ತಿಂದರೆ ಸಾಕಷ್ಟು ಒಣ ಅಂಶ ಸಿಗ್ತದೆ, ಡಿಗ್ರಿ ಬರೋಕ್ಕೆ ಅವಕಾಶ ಇರ್ತದೆ. ಇದು ಮೊದಲನೇದು, ನಾವು ಕೊಡ್ತಕ್ಕಂಥ ಒಣಂಶನ ಸಾಕಷ್ಟು ಕೊಡಬೇಕು, ಆವಾಗ ಡಿಗ್ರಿ ಬರೋಕ್ಕೆ ಅವಕಾಶ ಇರ್ತದೆ. ಕೆಲವು ರೈತರು ದಿನಕ್ಕೆ 2 ಟೈಮ್ ಕೈ ತಿಂಡಿ ಕೊಡ್ತಾರೆ, ಅದರ ಬದಲಾಗಿ ದಿನಕ್ಕೆ 3 ಟೈಮ್ ಕೊಟ್ಟರೆ ಡಿಗ್ರಿ ಬರೋಕ್ಕೆ ಅವಕಾಶ ಇದೆ. 10 ಲೀಟರ್ ಹಾಲು ಕೊಡೋದನ್ನು 11 ಅಥವಾ 11.5 ಕೊಡ್ತದೆ. ಕೆಲವರು ಈ ಕೈ ತಿಂಡಿ ಕೊಡೋ ದನಗಳಲ್ಲಿ 100% kgಯಲ್ಲಿ 45 kgಗಿಂತ ಜಾಸ್ತಿ ಗೋಧಿ ಬೂಸ ಸೇರಿಸಿದಾಗ ಡಿಗ್ರಿ ಬರೋದಿಲ್ಲ.
45 kg ಒಳಗಡೆ ಇರಬೇಕು. ನಾಲ್ಕನೇದಾಗಿ, ಕೆಲವರು ಮುಸ್ಕಿನ ಜೋಳ ನುಚ್ಚಿನ ಅಂಗಡಿಯಲ್ಲಿ ತಗೊಂಡು ಬರ್ತದೆ. ನುಣ್ಣಗೆ ಅದು ಉಪ್ಪಿಟ್ಟು ರವೆ ಇದ್ದಂಗೆ ಇರ್ತದೆ, ಅಷ್ಟು ಸಣ್ಣ ಇರ್ಕೊಡ್ತದೆ. ಅದು ಏನಿದ್ರೂ ನಮಗೆ ಒಂದು ಕಾಕಿ ಜೋಳ ಹೊಡೆದ್ರೆ 6ರಿಂದ 8 ಹೋಳಾಗಬೇಕು. ಆ ಗಾತ್ರಕ್ಕೆ ಇತ್ತಂತಂದರೆ ಅದು ಖಂಡಿತವಾಗಿ ಜೀರ್ಣ ಆಗಿ ಬರೋಕ್ಕೆ ಅವಕಾಶ ಇರ್ತದೆ. ಕೆಲವು ರೈತರು ಉಪ್ಪು ಜಾಸ್ತಿ ಹಾಕ್ಬಿಡ್ತಾರೆ. ನಿಜವಾಗಿ ಹೇಳ್ಬೇಕಾದ್ರೆ ನಮ್ಮ ದನಗಳಿಗೆ ಅಷ್ಟೇನು ಉಪ್ಪು ಬೇಕಾಗಿಲ್ಲ. ಉಪ್ಪು ಹಾಕೋದು ನಿಲ್ಲಿಸಿದ್ರೆ ಡಿಗ್ರಿ ಬರೋಕ್ಕೆ ಅವಕಾಶ ಇದೆ. ಕೆಲವರು ಈ ಕೊಡೋ ಕೈ ತಿಂಡಿನ ಬೇಯಿಸಿ ಕೊಡ್ತಾರೆ, ಆವಾಗಲೂ ಡಿಗ್ರಿ ಬರೋಕ್ಕೆ ಅವಕಾಶ ಇಲ್ಲ. ದನಗಳಿಗೇನು ಕೊಡ್ತಕ್ಕಂಥ ತಿಂಡಿನ ಬೇಯಿಸಿ ಕೊಡಬೇಕಾಗಿಲ್ಲ. ಆಮೇಲೆ ಕೊಡ್ತಕ್ಕಂಥ ಹುಲ್ಲಿನಲ್ಲಿ ತುಂಬ ಎಳೆ ಹುಲ್ಲು ಕೊಟ್ಟರೆ ಬರೀ ನೀರಿರ್ತದೆ, ಡಿಗ್ರಿ ಬರೋದಿಲ್ಲ. ತುಂಬ ಬಲ್ತೋಗಿರೋದು ಏನು ಜೀರ್ಣ ಆಗೋದಿಲ್ಲ, ಆವಾಗಲೂ ಡಿಗ್ರಿ ಬರೋದಿಲ್ಲ. ಕೆಲವು ತಪ್ಪುಗಳು ಮಾಡ್ತಾರೆ. ಆಮೇಲೆ ಒಂದು ಟೈಮ್ಗೆ ಕೊಡ್ತಕ್ಕಂಥ ತಿಂಡಿ 3.5 kg ಮೇಲೆ ಇರ್ಕೂಡ್ದು. 3.5 kg ಮೇಲೆ ಕೊಟ್ಟರೆ ಡಿಗ್ರಿ ಬರೋ ಅವಕಾಶಗಳು ಕಡಿಮೆ ಆಗ್ತವೆ.
ಹಸುವಿನ ಹೊಟ್ಟೆ ಹುಳಿಯಾಗಿದೆ ಎಂದು ತಿಳಿದುಕೊಳ್ಳುವುದು ಹೇಗೆ?
ಹುಳಿಯಾಗಿದೆ ಅಂತ ತಿಳ್ಕೊಬೇಕಾದ್ರೆ ದನ ಮೆಲ್ಕಾಕುವಾಗ ಹುಲ್ಲು ತಿಂದ ಅರ್ಧರಿಂದ 1.5 ಗಂಟೆ ಒಳಗೆ ಮೆಲ್ಕಾಕಬೇಕು ದನ, ಅದು ಮೊದಲನೇ ಕರಾರು. ಒಂದು ವೇಳೆ ಅದಕ್ಕೂ ಜಾಸ್ತಿ ಟೈಮ್ ತಗೊಂತು ಅಂತಂದರೆ ಆವಾಗ ಮೆಲುಕು ಹಾಕಿದಾಗ ದನದ ಪಕ್ಕದಲ್ಲಿ ನಿಂತುಕೊಳ್ಳಿ ಅಥವಾ ಕೂತ್ಕೊಳ್ಳಿ, ಬಾಯಿಗೆ ಮೆಲುಕು ಬಂದ ಕೂಡಲೇ ನಿಮಗೆ ಹುಳಿ ವಾಸನೆ ಬಂದರೆ ಜ್ಞಾಪಕ ಇಟ್ಕೊಳ್ಳೋಕ್ಕೆ ಸಾರಾಯಿ ವಾಸನೆ ಅಂತ ಹೇಳ್ತಾ ಇದ್ದೀನಿ, ಆವಾಗ ಹೊಟ್ಟೆ ಹುಳಿಯಾಗಿದೆ ಅಂತ ತಿಳಿಬೋದು. ಎರಡನೇದು, ನಾವು ಸಗಣಿನ ಕೈಯಲ್ಲಿ ಮುಟ್ಟಿದ್ರೆ ಬಂಕೆ ಬಂಕೆ ಬಂದರೆ ಅದು ಹೊಟ್ಟೆ ಹುಳಿಯಾಗಿದೆ ಅಂತ ಹೇಳ್ಬೋದು. ಸಗಣಿಯಲ್ಲಿ ಸಣ್ಣ ನೊರೆ ಇದ್ದರೆ ಅದು ಮೂರನೇ ಗುರುತು ನಮಗೆ. ನಾಲ್ಕನೇದು, ತಿಂದಿರೋ ಕಾಳು ಸಗಣಿಯಲ್ಲಿ ಬರ್ಕೊಡ್ತು. ಈ ರೀತಿಯಲ್ಲಿ ದನಕ್ಕೆ ಹೊಟ್ಟೆ ಹುಳಿಯಾಗಿದೆ ಅಂತ ತಿಳ್ಕೊಬೋದು.
ಗರ್ಭ ಕಾಯಿಲೆ ಇದ್ದರೆ ಹಾಲು ಡಿಗ್ರಿ ಬರುವುದಿಲ್ಲ ಎನ್ನುತ್ತಾರೆ ಏಕೆ? ಗರ್ಭ ಕಾಯಿಲೆ ಇದೆ ಎಂದು ಗುರುತಿಸುವುದು ಹೇಗೆ?
ಯಾವುದೇ ದನ ಗರ್ಭ ಕಾಯಿಲೆ ಆಗಿದ್ದರೆ ಮಲಗಿರೋ ಜಾಗದಲ್ಲಿ ಬೆಳ್ಳಗೆ ಬಿದ್ದಿರ್ತದೆ, ಇದು ಮೊದಲನೇ ಗುರುತು. ಅಥವಾ ದನ ಬೆದೆಗೆ ಬಂದಿದೆ, ಸೆಮೆನ್ ಮಾಡಿಸ್ತೀವಿ, ಆವಾಗ ಮೊದಲು 3 ದಿನದಲ್ಲಿ ಮಲಗಿರೋ ಜಾಗದಲ್ಲಿ ಕೀವು ಬಿದ್ದಿರ್ಬೋದು. ಅಥವಾ ಮಡಲು ತುಟ್ಟಿ ನಾವು ಬಿಚ್ಚಿ ನೋಡಿದ್ರೆ ಒಳಗಡೆ ಕೀವು ಕಂಡು ಬರ್ತದೆ ನಮಗೆ. ಕೀವು ಅದು ದಾರ ಆದರೂ ಆಗಿರ್ಬೋದು ಅಥವಾ ತುಟಿ ಮೇಲೆ ಅಂಟ್ಕೊಂಡಿರ್ತದೆ, ಅದರ ಮೇಲೆ ನಾವು ಗುರ್ತು ಹಿಡಿಬೋದು. ಅಥವಾ ದನ ಬೆದೆಗೆ ಬಂದಾಗ ಡಾಕ್ಟ್ರುಗಳು ಆ ಲೋಳೆ ತಗೊಂಡ್ಬಿಟ್ಟು ಅದಕ್ಕೆ ಸಮಭಾಗದಷ್ಟು 5% ಸೋಡಿಯಂ ಹೈಡ್ರಾಕ್ಸೈಡ್ ಔಷಧಿನ ಹಾಕ್ಬಿಟ್ಟು ಅದು ಚೆನ್ನಾಗಿ ಬೆರೆಸ್ಬಿಟ್ಟು ಬಿಸಿ ನೀರಿನಲ್ಲಿ 1 ನಿಮಿಷ ಬಿಡ್ತಾರೆ. ಆಮೇಲೆ ಹೊರಗೆ ತೆಗೆದ್ರೆ ಅದಕ್ಕೇನೋ ಬಣ್ಣ ಬಂತು ಅಂತಂದರೆ ಗರ್ಭ ಕಾಯಿಲೆ ಇದೆ ಅಂತ ತಿಳ್ಕೊತಾರೆ. ಒಂದು ವೇಳೆ ಅದು ಮಾಡೋಕ್ಕಾಗೋದಿಲ್ಲ ಅಂತಂದರೆ ಆ ಲೋಳೆನ ಲ್ಯಾಬ್ರೇಟ್ರಿ ಕಳಿಸ್ತಾರೆ. ಲ್ಯಾಬ್ರೇಟ್ರಿಯಲ್ಲಿ ಪರೀಕ್ಷೆ ಮಾಡಿ ಒಂದು 3 ದಿನಕ್ಕೆ ರಿಪೋರ್ಟ್ ಕೊಡ್ತಾರೆ, ಇಂಥ ಕಾಯಿಲೆ ಇದೆ ಅಂತ ತಿಳಿಸ್ತಾರೆ.
ಗರ್ಭ ಯಾಕೆ ಕಾಯಿಲೆ ಆಗುತ್ತದೆ? ವಾಸಿಯಾಗಲು ಏನು ಮಾಡಬೇಕು?
ಗರ್ಭ ಕಾಯಿಲೆ ಆಗೋದಕ್ಕೆ ಕೆಲವರು ಸೆಮೆನ್ ಮಾಡಿಸುವಾಗ ಮಡ್ಲನ್ನ ಚೆನ್ನಾಗಿ ಸೋಪು ನೀರು ಹಾಕಿ ತೊಳೆದು ಬಟ್ಟೆಯಿಂದ ಅಥವಾ ಪೇಪರಿಂದ ಒರೆಸಿ ಸೆಮೆನ್ ಮಾಡಬೇಕು. ಇದು ಮೊದಲನೇ ತಪ್ಪು. ಕಸ ಕಿತ್ತಿರೋದ್ರಲ್ಲಿ ಅಥವಾ ಸೆತ್ತೆ ಕಿತ್ತಿರೋದ್ರಲ್ಲಿ, ಕರು ಎಳೆದಿರೋದ್ರಲ್ಲಿ, ಮೈ ಬಂದಿರೋದ್ರಲ್ಲಿ, ಕಂದಾಕಿರೋದ್ರಲ್ಲಿ, ಗರ್ಭ ಕಟ್ತಾ ಇಲ್ಲ ಅಂತ ಓರಿ ಬಿಟ್ಟಿರೋದ್ರಲ್ಲಿ ಈ ಸಂದರ್ಭದಲ್ಲಿ ಗರ್ಭ ಕೀವಾಗೋದಕ್ಕೆ ಅವಕಾಶ ಇರ್ತದೆ. ಆ ದನಗಳಿಗೆ ಗರ್ಭ ಕಾಯಿಲೆ ಇದೆ ಅಂದರೆ ನಾವು ಮೊಳಕೆ ಹುರುಳಿ ಪ್ರತಿದಿನ ದಿನಕ್ಕೆ ಅರ್ಧ ಕೆ ಜಿಯಷ್ಟು ರುಬ್ಬಿ ಬೇಯಿಸಿ ತಿನ್ನಿಸ್ಬೇಕು. ಜೊತೆಗೆ ಡಾಕ್ಟ್ರು ಅದು ಬೆದೆಗೆ ಬಂದ 9ರಿಂದ 12ನೇ ದಿನ ದಿಂಡಾಗಿರ್ತದೆ, PG injection ಹಾಕ್ತಾರೆ. ಆವಾಗ ಅದು ಗರ್ಭದಲ್ಲಿರ್ತಕ್ಕಂಥ ದೋಷ ಎಲ್ಲ ಹೊರಗೆ ಬರೋಕ್ಕೆ ಅವಕಾಶ ಇರ್ತದೆ. ಇಂಥ ಇಂಜೆಕ್ಷನ್ನ ಡಾಕ್ಟ್ರುಗಳು ಪ್ರತಿ 10ರಿಂದ 12 ದಿನಕ್ಕೆ ಒಂದು 3-4 ಸಲ ಹಾಕೋರು ಕೆಲವರು ಇರ್ತಾರೆ. ಕೆಲವರು ಮೊದಲನೇ ಇಂಜೆಕ್ಷನ್ ಕೊಟ್ಟ ಮೇಲೆ ಗರ್ಭಕ್ಕೆ 3 ದಿನ ಸತತವಾಗಿ ಔಷಧಿ ಹಾಕ್ತಾರೆ. ಏನೇ ಆಗಲಿ ನಾವು ಕೊಡ್ತಕ್ಕಂಥ ಪೋಷಣೆಯಲ್ಲಿ ಆಮೇಲೆ ಅದು ಸ್ವಚ್ಛತೆ ಭಾಳ ಮುಖ್ಯ ಇರ್ತದೆ.
ಈ ಹಸು ಕಂದಾಕಿದೆ, ಬೆದೆಗೆ ಬರ್ತಾ ಇಲ್ಲ.
ನಿಮಗೆ ವಾರಕ್ಕೊಂದ್ಸಲ ರೂಟ್ ಡಾಕ್ಟ್ರ್ ಬರ್ತಾರೆ, ಅಥವಾ ನಿಮ್ಮ ಊರಿಗೆ ಡಾಕ್ಟ್ರ್ ಬಂದಾಗ ನೀವು ಅವ್ರ ಹತ್ರ ಪರೀಕ್ಷೆ ಮಾಡಿದ್ರೆ ಅದು ಬೆದೆಗೆ ಬರ್ತಾ ಇದೆಯಾ ಇಲ್ವಾ, ಮೂಗು ಬೆದೆ ಅನ್ನೋದು ಗುರ್ತಿಡಿಯೋಕ್ಕಾಗ್ತದೆ. ಮೂಗು ಬೆದೆ ಆದರೆ ಒಳಗಡೆ ದಿಂಡಾಗಿರ್ತದೆ. ದಿಂಡು 9ರಿಂದ 12 ದಿನ ವಯಸ್ಸಾಗಿರುವಾಗ ನಾವು PG injection ಕೊಟ್ಟರೆ ಅದನ್ನು ಬೆದೆಗೆ ತರಿಸೋಕೆ ಅವಕಾಶ ಇರ್ತದೆ. ಇದು ಕಂದಾಕಿರೋ ದನಗಳಲ್ಲಿ ಕೆಲವರು ಹಾಲು ಜಾಸ್ತಿ ಮಾಡ್ಬೇಕು ಸರ್ ಅಂತ ಬಂದು ಕೇಳ್ತಾರೆ. ಅಂಥ ಸಮಯದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಆ ದನಗಳಿಗೆ ಬೆಳಿಗ್ಗೆ ಸಾಯಂಕಾಲ ತಲೆಗೆ ಒಂದು ಬಕೆಟಷ್ಟು ಬಿಸಿನೀರು ಸ್ನಾನ ಮಾಡಿಸಿ ಅಂತ ಹೇಳ್ತೀವಿ. ಅಥವಾ ಮೈ ತುಂಬಾನು ನೀವು ಸ್ನಾನ ಮಾಡಿಸ್ಬೋದು. ಈಗ ಒಂದು 15 ದಿನ ಮಾಡಿದ್ರೆ ಹಾಲು ಜಾಸ್ತಿ ಆಗೋದಕ್ಕೆ ಅವಕಾಶ ಇರ್ತದೆ. ಈ ದನದ ರಾಸದ ರಕ್ತವನ್ನು ಕಾಲೇಜಿಗಾಗಲಿ ಅಥವಾ ಹೆಬ್ಬಾಳ್ನಲ್ಲಿ ಪರೀಕ್ಷೆ ಮಾಡಿಸೋದ್ರಿಂದ ಅದು ಏನು ಕಾಯಿಲೆ ಇದೆ ಅಂತ ಗೊತ್ತಾಗ್ತದೆ. ಅದು ಒಂದು. ಬೆದೆಗೆ ಬರ್ತಾ ಇಲ್ಲ ಅಂತ ಡಾಕ್ಟ್ರು ಕೈ ಹಾಕಿ ಪರೀಕ್ಷೆ ಮಾಡೋದ್ರಿಂದ ಗೊತ್ತಾಗ್ತದೆ.
ಸಮೇನ್ ಕೊಡಿಸಿ 1.5 ತಿಂಗಳಾಗಿದೆ, ದಿನೇ ದಿನೇ ಹಾಲು ಕಡಿಮೆ ಆಗ್ತಾ ಇದೆ. ಕೈ ಹಾಕಬೇಡಿ, ಕಂದು ಹಾಕ್ಬೋದು.
ಗರ್ಭಕ್ಕೆ ಕೈ ಹಾಕಿದ್ರೆ ಕಂದೇನು ಹಾಕೋದಿಲ್ಲ. ಪಡ್ಡೆಯಲ್ಲಿ 1 ತಿಂಗಳಿಗೆ ಹೇಳ್ಬೋದು, ಹಸುನಲ್ಲಿ 1.5 ತಿಂಗಳು ಫಲ ಆಗಿದೆ ಅಂತ ಹೇಳ್ಬೋದು. ಆದರೆ 3 ತಿಂಗಳಾದ ಮೇಲೆ ಇನ್ನೊಂದು ಸಲ ಫಲ ಪರೀಕ್ಷೆ ಮಾಡಿಸ್ಬೇಕಾಗ್ತದೆ. ಇವಾಗ ಈ ದನಕ್ಕೆ ನಾವು ಕೈ ಹಾಕೊಂಡು ಏನು ತೊಂದರೆ ಆಗೋಲ್ಲ ಒಂದು ಮಾತ್ರ ಗ್ಯಾರಂಟಿ. ದಿನೇ ದಿನ ಹಾಲು ಕಡಿಮೆ ಆಗೋದಕ್ಕೆ ಕಾರಣ ಏನಂದರೆ, ಇದಕ್ಕೆ ಮೊದಲು ಎಷ್ಟು ದಿನ ಹಾಲು ಕೊಟ್ಟಿದೆಯೋ ಅದು 10 ತಿಂಗಳ ಮೇಲೆ ಹಾಲು ಕೊಟ್ಟಿದ್ರೆ ಖಂಡಿತವಾಗಿ ಗರ್ಭ ಆದಮೇಲೆ ಹಾಲು ಕಡಿಮೆ ಆಗೋದಕ್ಕೆ ಅವಕಾಶ ಇರ್ತದೆ. ಅಥವಾ ಸಾಕಷ್ಟು ಖನಿಜ ಮಿಶ್ರಣ ಕೊಡಲಿಲ್ಲ ಅಂದ್ರೂ ಹಾಲು ಕಡಿಮೆ ಆಗ್ತದೆ. ಕೆಚ್ಚಲು ಒಳಗಡೆ ಬಾವು ಮಾಡೋ ಕ್ರಿಮಿಗಳು ಒಳಗಡೆ ಸೇರಿಬಿಟ್ಟು ಗುಪ್ತ ಕೆಚ್ಚಲು ಬಾವು ಅಥವಾ ಸಬ್ ಕ್ಲಿನಿಕಲ್ ಮ್ಯಾಸ್ಟೈಟಿಸ್ ಅಂತ ಹೇಳ್ತೀವಿ. ಅಂಥ ಸಂದರ್ಭದಲ್ಲಿ ಹಾಲು ಕಡಿಮೆ ಆಗೋದಕ್ಕೆ ಅವಕಾಶ ಇದೆ.
ಇದಕ್ಕೆ ಸಮೇನ್ ಮಾಡಿಸಿ ಮಾಡಿಸಿ ಸುಸ್ತಾಗಿದ್ದೀನಿ, ಬೆದೆಗೆ ಬಂದು 2-3 ದಿನ ಇರ್ತದೆ.
ಈಗ 10 ದಿನ ಆಗಿದ್ರೆ ಕೈ ಹಾಕಿ ಪರೀಕ್ಷೆ ಮಾಡಿದಾಗ ಒಳಗಡೆ ಏನು ದಿಂಡು ಆಗಿಲ್ಲ.
ಅಂದರೆ ನೀವು ಕೊಡ್ತಕ್ಕಂಥ ಆಹಾರ ಕಡಿಮೆ ಇರಬೇಕಿದು, ಅಥವಾ ನೀವು ಕೊಡ್ತಕ್ಕಂಥದ್ದು ಖನಿಜ ಮಿಶ್ರಣದಲ್ಲಿ ಲೋಪ ಇರಬೇಕು, ಅಥವಾ ಖನಿಜ ಮಿಶ್ರಣ ಕೊಡದೇ ಇರ್ಬೋದು. ದಯವಿಟ್ಟು ಖನಿಜ ಮಿಶ್ರಣ ಜಾಸ್ತಿ ಮಾಡಿ, ಕೈ ತಿಂಡಿನ ಜಾಸ್ತಿ ಮಾಡಿ.
ಇದಕ್ಕೆ ಕಾಲುಬಾಯಿ ಜ್ವರ ಬಂದು ವಾಸಿಯಾಗಿತ್ತು, ಸಮೇನ್ ಮಾಡಿಸಿದ್ರೂ ಕಚ್ಚುತ್ತಾ ಇಲ್ಲ.
ಈಗ ಕಾಲು ಬಾಯಿ ಜ್ವರ ಬಂದಾಗ ಥೈರಾಯ್ಡ್ ಗ್ರಂಥಿ ಅಂತ ಕತ್ನತ್ತಿರೋದಕ್ಕೆ ತೊಂದರೆ ಆಗಿರ್ತದೆ, ಅದು ಕೆಲಸ ಮಾಡೋದು ಕಡಿಮೆ ಇರ್ತದೆ. ಅದನ್ನು ನಾವು ತಯಾರಿ ಮಾಡಬೇಕು. ಇದಕ್ಕೆ ಮಾರ್ಕೆಟಲ್ಲಿ ನಮಗೆ ಐಡಿನ್ ಸಾಲ್ಟ್ ಅಂತ ನಾವು ತಿಂತಕ್ಕಂಥ ಪುಡಿ ಉಪ್ಪು, ಅದನ್ನು ದಿನಕ್ಕೆ 60 ಗ್ರಾಮ್ನಿಂದ 90 ಗ್ರಾಮ್ ಕೊಡಬೇಕು, ಒಂದು 3 kg ಕೊಡಬೇಕು. ಎಳ್ಳು ಬಿಳಿದು ಕೆಂಪುದು ಕಪ್ಪುದು ಯಾವುದಾದ್ರೂ ಬಣ್ಣ ಆಗ್ಬೋದು, ಅಥವಾ ಬಣ್ಣ ಬೆರಕೆ ತೊಂದರೆ ಇಲ್ಲ. ಅರ್ಧ kgನ ಬಾಣಲಿಗೆ ಹಾಕಿ ಹುರಿದ್ರೆ ಕಾಳಲ್ಲಿ ಸ್ವಲ್ಪ ಎಣ್ಣೆ ಬರ್ತದೆ. ಆ ಕಾಳನ್ನು ಜಜ್ಜಿ ಬೆಲ್ಲ ಹಾಕಿ ಉಂಡೆ ಕಟ್ಟಬೇಕು, 10 ಉಂಡೆ, ದಿನ ಒಂದು ಉಂಡೆ ತಿನ್ನಿಸ್ಬೇಕು ನಾವು. ಜೊತೆಗೆ 50 ಗ್ರಾಮಿನಷ್ಟು ಮೆಂತ್ಯ ಕಾಳನ್ನು ಇವತ್ತು ನೆಂದಾಕಬೇಕು, ನಾಳೆ ಅದನ್ನು ರುಬ್ಬಿ ಬೆಲ್ಲ ಸೇರಿಸಿ ಎಳ್ಳಿನ ಉಂಡೆ ಜೊತೆಯಲ್ಲಿ 10 ದಿನ ಕೊಡಬೇಕು. ಇದಕ್ಕೆ ಕೆಲವರು ಹೋಮಿಯೋಪತಿ ಔಷಧಿಗಳನ್ನು ಕೊಡ್ತಾರೆ, ಅದು ಮಾರ್ಕೆಟಲ್ಲಿ ಸಿಗ್ತದೆ. ಅದನ್ನು ಒಂದು ವಾರ ಕೊಡೋದ್ರಿಂದ ಖಂಡಿತ 3 ತಿಂಗಳ ಒಳಗಾಗಿ ಗರ್ಭ ಕಟ್ತದದು. ಒಂದು ವೇಳೆ ಗರ್ಭ ಇದ್ದರೆ ಈ ಚಿಕಿತ್ಸೆಯಿಂದ ಏನೂ ತೊಂದರೆ ಆಗೋದಿಲ್ಲ. ಅದು ಎಷ್ಟೇ ಬಿಸಿಲಿರಲಿ ಬಿಸಿಲು ತಡೆಯೋದಕ್ಕೆ ಅವಕಾಶ ಇರ್ತದೆ.
ಕೇಳಿ ಅಂತ ಅವ್ರು ಹೇಳ್ತಿದ್ದಾರೆ. ಕಸ ನಿಂತಾಗ ಏನ್ ಮಾಡ್ಬೇಕು ಸರ್?
ಕಸ ನಿಲ್ಲದಂಗೆ ದನ ಚೆನ್ನಾಗಿ ಕೊಬ್ಬಿಡ್ದಿರಬೇಕು, ಖನಿಜ ಮಿಶ್ರ ತಿಂದಿರಬೇಕು. ಕೊನೆ ತಿಂಗಳಲ್ಲಿ ದಿನಕ್ಕೆ ಅರ್ಧ kg ಮೊಳಕೆ ಹುರುಳಿ ತಿನ್ನಿಸಿದರೆ ಕರು ಹಾಕಿದ ಅರ್ಧರಿಂದ 4 ಗಂಟೆಯಲ್ಲಿ ಬಿದ್ದು ಹೋಗ್ತದೆ. ಬೀಳ್ತದ ಇಲ್ಲ ಅನ್ನೋದಕ್ಕೆ 4 ಗುರುತು ಹೇಳ್ಕೊಡ್ತೀನಿ ನಿಮಗೆ. ಗಂಟುಗಳು ನೇತಾಡ್ತಾ ಇರ್ತವೆ. ಗಂಟುಗಳು ಒಂದು ಅಂಗಳ ದಪ್ಪ ಇದ್ದರೆ ಬೀಳ್ತದೆ ಅಂತ ಅರ್ಥ. ಅದೇನಾದರೂ ಹೆಬ್ಬೆಟ್ಟ ದಪ್ಪ ಇದ್ದರೆ ಬೀಳೋದಿಲ್ಲ ಅಂತ ಮೊದಲನೇ ಗುರುತು. ಕರು ಹಾಕಿದ 4 ಗಂಟೆ ಒಳಗಾಗಿ ನಿಮಗೆ ಮಾಂಸ ಏನು ಹೊರಗಡೆ ಕಂಡು ಬರಲಿಲ್ಲ ಅಂದರೆ ಮಾಂಸ ಬೀಳೋದು ತಡ ಆಗ್ತದೆ ಅಂತ ಬೀಳೋದಿಲ್ಲ ಅಂತ ಅರ್ಥ. ಮೂರನೇದಾಗಿ ಗಂಟುಗಳೇನು ನೇತಾಡ್ತಾರೆ ಅಗಲ ಮಾಡಿ ನೋಡಿ. ಗಂಟುಗಳ ಮೇಲೆ ಎಲ್ಲಾದರೂ ಕೀವಿದ್ದರೆ ಬೆಳ್ಳಗೆ ಮೊಸರಿದ್ದಂಗಿದೆ ಅದು ರೋಗ ಬೀಳೋದಿಲ್ಲ. 2 ಗಂಟೆಗಳ ಮಧ್ಯೆ ಮಾಂಸ ಏನು ಬೆಳೆದ್ರೆ ಅದು ರೋಗ ಬೀಳೋದಿಲ್ಲ. ನಾಲ್ಗೆ ಕೆಳಗಡೆ ಬೆರಳಿಡಿ, ಬೆರಳಿಡೋದ್ರಿಂದ ಜೊಳ್ಳು ಏನೋ ದಾರ ಬಂದರೆ ಅದು ಜ್ವರ ಇದೆ ಬೀಳೋದಿಲ್ಲ ಅಂತ ಅರ್ಥ. ಬೀಳೋದಿಲ್ಲ ಅಂದರೆ ನೀವೇನು ಮಾಡ್ತೀರಿ, ಡಾಕ್ಟ್ರನ್ನ ಕರೆಸಿರಿ, ಕೈ ಹಾಕಿ ಕೀಳಿಸ್ತೀರಿ. ಡಾಕ್ಟ್ರನ್ನ ಕರೀಲೇಬೇಕು ಬೀಳಿಲ್ಲ ಅಂದರೆ. ಆದರೆ ಏನು ಮಾಡಬೇಕಂದ್ರೆ ಡಾಕ್ಟ್ರು ಬಂದು ತಿರಿ ಮಾಡ್ತಾರೆ, ನಿಧಾನ ಕೆಳಿತಾರೆ. ಒಳಗಡೆಗೆ ಕೆಲವರು ಮಾತ್ರೆ ಇಡ್ತಾರೆ, ಕೆಲವರು ಔಷಧಿ ತುಂಬ್ತಾರೆ, ಮೊದಲ ಹತ್ರ ಕತ್ತರಿಸ್ತಾರೆ. ಡಾಕ್ಟ್ರು ಹೊರಟೋದ ಮೇಲೆ ದನ ಮಲಗಿರೋವಾಗ ಅದು ನೇತಾಡ್ತಾ ಇರ್ತದೆ. ಅದನ್ನು ನೀವು ನಿಧಾನ ಕೆಳಬಿಟ್ಟು ಹೊಸ ಬ್ಲೇಡಲ್ಲಿ ಕತ್ತರಿಸ್ಬೇಕು. ಚಾಕುನಲ್ಲಿ ಅರಿಯೋದಿಲ್ಲ ಅದು. ನೀವು ಏನೋ ಜೋರಾಗಿ ಎಳೆದ್ಬಿಟ್ಟು ದನ ಎದ್ದು ಬಿಡ್ತದೆ. ಅದಕ್ಕೋಸ್ಕರ ನಿಧಾನ ಕೆಳೆದು ಕಟ್ ಮಾಡಬೇಕು. ಸೆತ್ತೆ ಬೀಳೋವರೆಗೂ ಕೆಳಗಡೆ ಭತ್ತದಲ್ಲಿ ಇರಬೇಕು, ಯಾವುದಾದ್ರು ಗಿಡದ ಎಲೆ ಇರಬೇಕು. ನೀವು ರಾಗಿ ಹುಲ್ಲು ಹಾಕಿದ್ರೆ ನುಣ್ಣಗಿರ್ತದೆ, ಕಾಲು ಜಾರಿ ಕಾಲು ಮುರ್ಕೊಳ್ಳೋಕೆ ಅವಕಾಶ ಇರ್ತದೆ. ಸೆತ್ತೆ ಬೀಳೋವರೆಗೂ ಕೆಳಗಡೆ ಭತ್ತದಲ್ಲು ಅಥವಾ ಯಾವುದಾದ್ರು ಗಿಡದ ಎಲೆ ಇರಬೇಕು. ಇಲ್ಲಿ ನೋಡಿ, ಕೈದಪ್ಪ ಇದ್ರದ್ದು ಬೀಳಿಲ್ಲ ಅಂದರೆ 3ರಿಂದ 5 ದಿನ ಚಿಕಿತ್ಸೆ ಬೇಕು. ಹೆಬ್ಬೆಟ್ಟು ದಬ್ಬ ತೆಳ್ಳಗಿದ್ರೆ 2 ವಾರ ಬರಬೇಕು ಡಾಕ್ಟ್ರು. ಇದಾದ ಮೇಲೆ ನಂತರ ಬರೋ ಬೆದೆಯಲ್ಲಿ 2 ಬೆದೆ ಬಿಡಬೇಕು. ಮೊದಲನೇ ಬೆದೆಯಲ್ಲಿ ಗರ್ಭಕ್ಕೆ 3 ದಿನ ಔಷಧಿ, ನಂತರ ಬೆದೆ ಬಿಟ್ಬಿಟ್ಟು ಸೆಮೆನ್ ಮಾಡಿಸ್ಬೇಕಾಗ್ತದೆ. ಈ ರೀತಿ ಮಾಡದೆ ನೀವೇನಾದರೂ ಗರ್ಭ ಕಿತ್ತಿದ್ರೆ ಅದರಲ್ಲಿ ಸ್ವಲ್ಪ ತೊಂದರೆ ಆಗೋದಕ್ಕೆ ಅವಕಾಶ ಇದೆ. ಏನು ತೊಂದರೆ ಅಂದರೆ, ಗರ್ಭದ ಒಳಗಡೆ 1 ರೂಪಾಯಿ ಸೈಜ್ ಗಾತ್ರದಿಂದ ಕೈಯಷ್ಟಾಗಲದ ಗಂಟುಗಳಿರ್ತದೆ. 1 ರೂಪಾಯಿ ಸೈಜಲ್ಲಿ ಒಂದು 800,000 ಹಳ್ಳ ಇರ್ತದೆ. ಒಂದೊಂದು ಹಳ್ಳಕ್ಕೆ ಕರುವಿನ ಕಡೆಯಿಂದ ಒಂದು ಜ ಬಂದು ಕೂತಿರ್ತದೆ. ಇದ್ರ ಮುಖಾಂತರನೇ ತಾಯಿಯಿಂದ ಕರುವಿಗೆ ಎಲ್ಲ ಆಹಾರ ಸೇರೋದು. ನಾವು ಕೀಳೋದ್ರಿಂದ ಇದು ಮುರಿದೋಗ್ತದೆ.
ಸ್ನೇಹಿತರೆ, ಇವಿಷ್ಟು ಈ ವಾರದ ಕೃಷಿ ವಿವರ. ಮುಂದಿನ ಮಂಗಳವಾರ ಇದೇ ಸಮಯಕ್ಕೆ ನಿಮ್ಮ ಮುಂದೆ ನಾವು ಮತ್ತೆ ಬರ್ತೀವಿ. ಅಲ್ಲಿವರೆಗೆ ನೀವು ಸುಮ್ಮನೆ ಕೂರೋದಂತೂ ಬೇಡ. ನಮ್ಮ ವಿವರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೇ ಲಿಸ್ಟ್ನಲ್ಲಿರುವ ಮತ್ತಷ್ಟು ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.